ಭರತ್ವಾಡ ಗ್ರಾಮದಲ್ಲಿ ಮತ್ತೊಬ್ಬ ರೈತನ ಆತ್ಮಹತ್ಯೆ. ರೈತ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಶಾಸಕ ಎಂಆರ್ ಪಾಟೀಲ. ಕುಂದಗೋಳ ತಾಲೂಕಿನ ರವಿರಾಜ್ ಜಾಡರ ಎಂಬ ರೈತನು ನೇಣು ಬಿಗಿದು ಆತ್ಮಹತ್ಯೆ ಮಾಸುವ ಮುನ್ನವೇ ಮತ್ತೊಬ್ಬ ರೈತ ನೇಣು ಹಾಕಿಕೊಂಡು ಆತ್ಮಹತ್ಯೆ. 24 ಗಂಟೆ ಒಳಗಾಗಿ ಅದೇ ಗ್ರಾಮದ ಮತ್ತೊಬ್ಬ ರೈತ ಬಸನಗೌಡ ಪಾಟೀಲ್ ಆತ್ಮಹತ್ಯೆ. ಸಾಲಬಾಧೆ ಹಾಗೂ ಪರಿಹಾರದ ಹಣ ಬರಲಿಲ್ಲವೆಂದು ಆತ್ಮಹತ್ಯೆ ಮಾಡಿಕೊಂಡ ರೈತರು. ಅತಿಯಾದ ಮಳೆಯಿಂದ ಮುಂಗಾರು ಬೆಳೆಗಳು ಹಾನಿ. ಅತ್ತ ಕಾಂಗ್ರೆಸ್ ಸರ್ಕಾರದ ಕುರ್ಚಿ ಗುದ್ದಾಟ ಒಂದು ಕಡೆಯಾದರೆ, ಇತ್ತ ಸಾಲಬಾಧೆಯಿಂದ ರೈತರ ಆತ್ಮಹತ್ಯೆ. ಭೂಮಿಗೆ ಹಾಕಿದ ಬೀಜ, ಗೊಬ್ಬರ, ಬೆಳೆಗಳು ಮಳೆಯಿಂದ ಹಾಳಾಗಿ ಮಣ್ಣು ಪಾಲಾಗಿದೆ. ಈ ಭಾಗದಲ್ಲಿ ವ್ಯಾಪಕ ಮಳೆ ಸುರಿಯುತ್ತಿರುವ ಪರಿಣಾಮ ರೈತ ಸಮುದಾಯವು ತತ್ತರಿಸಿದೆ. ಇದರಿಂದಾಗಿ ರೈತರ ಬಹುತೇಕ ಹಾಳಾಗಿದ್ದು, ಅಳಿದುಳಿದ ಬೆಳೆಗಳು ಕೂಡ ರೋಗಕ್ಕೆ ತುತ್ತಾಗುತ್ತಿವೆ. ರೈತರು ಸಾಲದ ಸುಳಿಗೆ ಸಿಲುಕಿ ರೈತರು ನೇಣಿಗೆ ಶರಣಾಗುತ್ತಿದ್ದಾರೆ. ಈ ಆತ್ಮಹತ್ಯೆಗಳು ತಾಲೂಕಿನಲ್ಲಿ ಬೆಚ್ಚಿ ಬೀಳಿಸುವಂತಹ ಸಂಗತಿಯಾಗಿದೆ. ಜಿಲ್ಲೆಯ ಉಸ್ತುವಾರಿ ಸಚಿವರು ಕ್ಷೇತ್ರದಲ್ಲಿ ಒಂದೇ ಗ್ರಾಮದ ಎರಡು ರೈತ ಆತ್ಮಹತ್ಯೆ ಘಟನೆಗಳು ಜರುಗಿದರೂ ಇತ್ತ ಕಡೆ ಮುಖ ಮಾಡದೆ ಸಿಎಂ ಕುರ್ಚಿಯ ಹಾವು ಏಣಿಯಾಟದಲ್ಲಿ ಮಗ್ನರಾಗಿದ್ದಾರೆ ಎಂಬುದು ರೈತ ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮುಂದಾದರೂ ಸರ್ಕಾರ ಮತ್ತು ಅಧಿಕಾರಿಗಳು ಎಚ್ಚೆತ್ತು ರೈತ ಪರವಾಗಿ ಕೆಲಸ ಮಾಡುವವರೇ ಕಾದು ನೋಡಬೇಕಾಗಿದೆ. ಸುದ್ದಿ ತಿಳಿದ ರೈತರ ಮನೆಗೆ ಭೇಟಿ ನೀಡಿದ ಶಾಸಕ ಎಂಆರ್ ಪಾಟೀಲ ಅವರು ರೈತ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಈ ಕುರಿತು ಸರ್ಕಾರದ ಗಮನಹರಿಸಿ ಸೂಕ್ತ ಪರಿಹಾರ ಮಾಡಿಕೊಡುವ ಅಭಯ ನೀಡಿದ ಶಾಸಕರು. Bureau report Basavaraj, news 24 Kannada, Kundgol.
ಎಲ್ಲರಿಗೂ ಇರುವ ಆದ್ರೆ ಧೈರ್ಯದಿಂದ ಇರಬೇಕು ಮತ್ತು ಇದಕ್ಕೆಲ್ಲ ಅಂಜಬಾರ್ದು. ಎಲ್ಲದಕ್ಕೂ ಸರ್ಕಾರ ಇರ್ತೈತಿ, ನಾವು ಇರ್ತೀವಿ. ಸಮಕ್ಷಮ ಬಂದು ತಮ್ಮ ಏನು ಕಷ್ಟ ಅದಾವ ಹೇಳ್ಕೋಬೇಕು. ನೀಗ್ದಟ್ಟು ಪ್ರಾಮಾಣಿಕವಾಗಿ ಮಾಡ್ತಾರ. ಇದಕ್ಕೆ ಸಾವು ಒಂದ ಪರಿಹಾರ ಅಲ್ಲ. ಧೈರ್ಯದಿಂದ ಬರ್ಬೇಕು, ಬದುಕಬೇಕು. ರೈತರ ಈಗ ಈ ನಮ್ಮನೆ ಆದ್ರೆ ಹೆಂಗೆ ಮಾಡೋದು ನಾವು?
ಸರ್, ಈಗ ತಾಲೂಕಿನಲ್ಲಿ ಎಲ್ಲ ರೈತರಿಗೂ ಸರ್, ಎಲ್ಲ ಈ ತಾಲೂಕಿನಲ್ಲಿ ರೈತರಿಗೆ ಈಗ ಸ್ವಲ್ಪ ಏನೇ ಸಾಲ ಇದ್ದ ಕಾರಣಕ್ಕಾಗಿ ಅವ್ರು ಏನೈತಿ ಇಂಥ ಆತ್ಮಹತ್ಯೆ ಮಾಡ್ಕೊಂಡ್ರಿಂದ ಎಲ್ಲ ಪರಿಹಾರ ಆಗ್ತದೆ ಅನ್ನುವಂಥ ಒಂದು ವಿಚಾರವನ್ನ ಮಾಡ್ತಿದ್ದಾರೆ. ಅದಕ್ಕೆ ತಾಲೂಕು ರೈತರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಆತ್ಮಹತ್ಯೆನ ಪರಿಹಾರ ಅಲ್ರಿ, ಬದುಕಬೇಕು. ಏನ ಬಂದರೂ ಫೇಸ್ ಮಾಡಬೇಕು. ರೈತರು ಅದನ್ನ ಸವಾಲಾಗಿ ಸ್ವೀಕರಿಸ್ಬೇಕೀಗ.
ನಾವು ಏನಾದರೂ ನಾವು ಧೈರ್ಯದಿಂದ ಇರ್ತೇವೆ ಅನ್ನುವಂಥದ್ದು. ಮತ್ತು ಎಲ್ಲರೂ ತಾಲೂಕಿನಾಗ ಎಲ್ಲ ಮುಖಂಡರು, ಎಲ್ಲ ಹಿರಿಯರು ಮತ್ತು ಅಧಿಕಾರಿ ವರ್ಗ ಮತ್ತು ಅಲ್ಲಿಗೂ ಕೂಡ ಹೋಗಿ ಅದನ್ನ ಸಮಸ್ಯೆ ಬಗೆಹರಿಸಿ ಬಂದೇನಿ. ಬಂದು 3-4 ತಾಸಿನ ಮ್ಯಾಗ ಆಗೈತಿ.
ಹ್ಮ್.
ಈ ರೀತಿ ಆಗ್ಬಾರ್ದಂತ ಎಲ್ಲರದು ಕಳ್ಕಳಿ.
ಸರ್, ಬ್ಯಾಂಕ್ನಾಗ ನೋಟಿಸ್ ಒಂದು ಮ್ಯಾಗ ಮ್ಯಾಗಿಂದ ಕೊಡತ್ತಾರ ಸರ್.
ಅದ ಬ್ಯಾಂಕ್ನವ್ರು ನೋಟಿಸ್ ಕೊಡೋದನ್ನ ಆ ಹೊತ್ನ್ಯಾಗ ನೋಟಿಸ್ ತಂದು ಕೊಡ್ಲಿ ನಮ್ಮ ಹತ್ರ. ಬ್ಯಾಂಕ್ನವ್ರು ಕಟ್ಟುನಿಟ್ಟಿನ ಆದೇಶ ನಾವು ಮಾಡಿಸ್ತೀವಿ. ನಾವೆಲ್ಲರೂ ಮುಖಂಡರು ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಕೊಂಡು, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ನೋಡ್ಕೊಂಡು, ಅವು ಯಾರು ನೋಟಿಸ್ ಕೊಟ್ಟು ಹರಾಸ್ಮೆಂಟ್ ಮಾಡಿದ್ರೆ ಅವ್ರ ಇಮಿಡಿಯೇಟ್ ಅವ್ರ ಮ್ಯಾಗ ಆಕ್ಷನ್ ಆಗುವಂತ ಕ್ರಮ ನಾವು ಕೈಗೊಳ್ಳೋದು.
ಸರ್, ಅದರೊಂದು ಮೊದ್ಲು.